ಜಗತ್ತು ಈಗ ಮೂರನೇ ವಿಶ್ವ ಯುದ್ಧಕ್ಕೆ ಸಜ್ಜಾಗ್ತಾ ಇರುವಂತಹ ಲಕ್ಷಣಗಳು ಗೋಚರಿಸ್ತಾ ಇವೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ದಿಢೀರಂತ ಇರಾನ್ನ ಪರಮಾಣು ಸ್ಥಾವರಗಳ ಮೇಲೆ ದಾಳಿ ಮಾಡಿರೋದಾಗಿ ಘೋಷಿಸಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಈಗಾಗಲೇ ಉದ್ವಿಗ್ನ ವಾತಾವರಣ ಇದ್ದು, ಈ ಬೆಳವಣಿಗೆ ಇದನ್ನ ಇನ್ನಷ್ಟು ಕೆರಳುವಂತೆ ಮಾಡಿದೆ. ಅಮೆರಿಕದ ಪಡೆಗಳು ಇರಾನ್ನ ಫೋರ್ಡೋ, ನಟಾಂಜ್ ಮತ್ತೆ ಇಸ್ಫಹಾನ್ನಲ್ಲಿರುವಂತಹ ಪರಮಾಣು ಸೌಲಭ್ಯಗಳ ಮೇಲೆ ಯಶಸ್ವಿಯಾಗಿ ದಾಳಿ ಮಾಡಿವೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ದಾಳಿಯ ಬಳಿಕ ಎಲ್ಲಾ ಅಮೆರಿಕದ ವಿಮಾನಗಳು ಇರಾನ್ನ ವಾಯು ಪ್ರದೇಶದಿಂದ ಸುರಕ್ಷಿತವಾಗಿ ಹಿಂತಿರುಗ್ತಾ ಇವೆ ಅಂತ ಕೂಡ ಅವರು ತಿಳಿಸಿದ್ದಾರೆ. ಫೋರ್ಡೋ ಪರಮಾಣು ಸ್ಥಾವರದ ಮೇಲೆ ಅತ್ಯಂತ ದೊಡ್ಡ ಪ್ರಮಾಣದ ಬಾಂಬ್ಗಳನ್ನು ಹಾಕಲಾಗಿದೆ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಇಸ್ರೇಲ್ ಅನ್ನ, ಅಲ್ಲಿನ ಪ್ರಧಾನಿ ನೇತನ್ಯಾಹು ಅವರನ್ನ ಹಾಗೆ ಆ ದೇಶದ ಸೇನೆಯನ್ನ ಟ್ರಂಪ್ ಅವರು ಪ್ರಶಂಸಿಸಿದ್ದಾರೆ. ನಾವು ಒಂದು ಅದ್ಭುತ ಟೀಮ್ ಆಗಿ ಒಂದು ಕೆಲಸ ಮಾಡಿದೀವಿ, ಈ ಹಿಂದೆ ಬೇರೆ ಯಾರು ಇಷ್ಟು ಒಳ್ಳೆಯ ಟೀಮ್ ಆಗಿ ಕೆಲಸ ಮಾಡಿರ್ಲಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಈ ಟೀಮ್ ಮಾಡಿರುವಂತಹ ಕೆಲಸ ಇಡೀ ಜಗತ್ತಿನ ಮೇಲೆ ಅದು ಯಾವ ರೀತಿಯಲ್ಲೆಲ್ಲ ಪರಿಣಾಮ ಬೀರಲಿದೆ ಅನ್ನೋದು ಈಗಿರುವಂತಹ ಆತಂಕ. ಟ್ರಂಪ್ ಅವರು ಈ ದಾಳಿಗಾಗಿ ಅಮೆರಿಕದ ಶಾಸಕಾಂಗ ಸಂಸ್ಥೆಯಾದ ಕಾಂಗ್ರೆಸ್ನ ಅನುಮತಿಯನ್ನ ಪಡೆದಿಲ್ಲ ಅನ್ನೋದು ಇಲ್ಲಿ ಗಮನಿಸಬೇಕಾದಂತಹ ಅಂಶ. ಅಮೆರಿಕದ ಸಂವಿಧಾನದ ಪ್ರಕಾರ ಯುದ್ಧ ಘೋಷಿಸುವಂತಹ ಅಧಿಕಾರವನ್ನ ಅಲ್ಲಿನ ಕಾಂಗ್ರೆಸ್ ಹೊಂದಿದೆ. ಹೀಗಿರುವಾಗ ಟ್ರಂಪ್ ಅವರ ಈ ಕ್ರಮವು ಸಂವಿಧಾನದ ಉಲ್ಲಂಘನೆನ ಅನ್ನುವಂಥ ಪ್ರಶ್ನೆ ಮೂಡೋದು ಸಹಜ. ಇದು ಅಮೆರಿಕದ ಆಂತರಿಕ ರಾಜಕೀಯದಲ್ಲೂ ಕೂಡ ದೊಡ್ಡ ಚರ್ಚೆಗೆ ಗ್ರಾಸ ಆಗಿದೆ. ಈ ದಾಳಿಯಲ್ಲಿ ಗುರಿಯಾಗಿಸಲಾದಂತಹ ಮೂರು ಸ್ಥಳಗಳು ಇರಾನ್ನ ಪರಮಾಣು ಯೋಜನೆಯ ಬೆನ್ನೆಲುಬಿನಂತಿದ್ವು. ಫೋರ್ಡೋ ಮತ್ತೆ ನಟಾಂಜ್ ಯುರೇನಿಯಂ ಪುಷ್ಟೀಕರಣದ ಪ್ರಮುಖ ಕೇಂದ್ರಗಳು. ಇರಾನ್ ಇಲ್ಲಿ 60% ಯುರೇನಿಯಂ ಅನ್ನ ಪುಷ್ಟೀಕರಿಸುವ ಸಾಮರ್ಥ್ಯವನ್ನು ಹೊಂದಿತ್ತು. ಇದು ಪರಮಾಣು ಬಾಂಬ್ಗಳನ್ನು ತಯಾರಿಸೋದಕ್ಕೆ ಬೇಕಾಗುವಂತಹ ಶುದ್ಧತೆಗೆ ಬಹಳ ಹತ್ತಿರದಲ್ಲಿದೆ. ಇಸ್ಫಹಾನ್ನಲ್ಲಿರುವಂತಹ ಸೌಲಭ್ಯವು ಯುರೇನಿಯಂ ಅನ್ನ ಬೇರೆ ಬೇರೆ ರೂಪಗಳಿಗೆ ಪರಿವರ್ತಿಸೋದಕ್ಕೆ ಬಳಸಲಾಗ್ತಾ ಇತ್ತು. 2022ರ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆಯ ವರದಿ ಪ್ರಕಾರ ಇರಾನ್ನ ಬಹುತೇಕ ಎಲ್ಲಾ ಹೆಚ್ಚು ಪುಷ್ಟೀಕರಿಸಿದ ಯುರೇನಿಯಂ ಅನ್ನ ಇಲ್ಲಿ ಸಂಗ್ರಹಿಸಲಾಗಿದೆ. ಈ ಮೂರು ಸ್ಥಳಗಳ ಮೇಲೆ ದಾಳಿ ನಡೆಸಿರೋದ್ರಿಂದ ಇರಾನ್ನ ಪರಮಾಣು ಕಾರ್ಯಕ್ರಮಕ್ಕೆ ತೀವ್ರ ಹಿನ್ನಡೆ ಉಂಟಾಗಬಹುದು. ಮುಂದಿನ ಕೆಲ ವರ್ಷಗಳವರೆಗೆ ಇರಾನ್ ಪರಮಾಣು ಅಸ್ತ್ರಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳುವಂತಹ ಸಾಧ್ಯತೆ ಕಡಿಮೆ ಆಗಬಹುದು ಅಂತ ತಜ್ಞರು ಅಭಿಪ್ರಾಯ ಪಡ್ತಿದ್ದಾರೆ. ಈ ಬೆಳವಣಿಗೆಗೆ ಇರಾನ್ ಈಗ ಹೇಗೆ ಪ್ರತಿಕ್ರಿಯೆ ನೀಡಬಹುದು ಅನ್ನೋದು ಇಡೀ ಜಗತ್ತಿಗೆ ಈಗೊಂದು ದೊಡ್ಡ ಪ್ರಶ್ನೆಯಾಗಿದೆ. ಇರಾನ್ನ ಸರ್ವೋಚ್ಚ ನಾಯಕ ಆಯತುಲ್ಲಾ ಖಾಮಿನೈ ಅವರು ಈ ಹಿಂದೆನೆ ಅಮೆರಿಕವು ಇಸ್ರೇಲ್ನೊಂದಿಗೆ ಸೇರಿ ಸಂಘರ್ಷದಲ್ಲಿ ಭಾಗವಹಿಸಿದ್ರೆ ಅದು ಅಮೆರಿಕದ ಸ್ವಂತ ಹಾನಿ ಕಾರಣ ಆಗುತ್ತೆ ಅಂತ ಎಚ್ಚರಿಸಿದ್ರು. ಅವರ ಆ ಹಿಂದಿನ ವಿಡಿಯೋವನ್ನ ಈಗ ಮತ್ತೆ ಅಧಿಕೃತವಾಗಿ ಹಂಚಿಕೊಳ್ಳಲಾಗಿದೆ. ಇರಾನ್ನ ಮಿಲಿಟರಿ ಮತ್ತೆ ರಾಜಕೀಯ ನಾಯಕರು ಅಮೆರಿಕದ ಈ ದಾಳಿಗೆ ತಕ್ಕ ಪ್ರತ್ಯುತ್ತರ ನೀಡೋದಕ್ಕೆ ನಿರ್ಧಾರ ಮಾಡಿರೋದು ಸಹಜ. ಅವರು ನೇರವಾಗಿ ಅಮೆರಿಕದ ಮೇಲೆ ದಾಳಿ ಮಾಡಬಹುದು ಅಥವಾ ಮಧ್ಯಪ್ರಾಚ್ಯದಲ್ಲಿರುವಂತಹ ಅಮೆರಿಕದ ನೆಲೆಗಳು ಮತ್ತೆ ಹಿತಾಸಕ್ತಿಗಳನ್ನ ಗುರಿಯಾಗಿಸಬಹುದು. ಅಷ್ಟೇ ಅಲ್ಲದೆ ಜಾಗತಿಕ ತೈಲ ಪೂರೈಕೆಯ ಪ್ರಮುಖ ಮಾರ್ಗವಾದ ಹೋರ್ಮುಜ್ ಜಲಸಂಧಿಯನ್ನ ಕೂಡ ಮುಚ್ಚುವಂತಹ ತೀವ್ರ ಕ್ರಮಗಳನ್ನ ಕೈಗೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಇದರಿಂದ ಜಾಗತಿಕ ಆರ್ಥಿಕತೆಯ ಮೇಲೆ ಭಾರಿ ಪರಿಣಾಮ ಉಂಟಾಗಬಹುದು. ಈ ಸಂಘರ್ಷದಲ್ಲಿ ಚೀನಾ ಮತ್ತೆ ರಷ್ಯಾದ ಪಾತ್ರ ಕೂಡ ನಿರ್ಣಾಯಕ ಆಗಬಹುದು. ಈ ಎರಡೂ ದೇಶಗಳು ಇರಾನ್ನೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿವೆ. ಅಮೆರಿಕವು ಏಕಪಕ್ಷೀಯವಾಗಿ ತೆಗೆದುಕೊಂಡಿರುವಂತಹ ಈ ನಿರ್ಧಾರವನ್ನ ಚೀನಾ ಹಾಗೆ ರಷ್ಯಾ ಖಂಡಿಸುವಂತಹ ಸಾಧ್ಯತೆ ಇದೆ. ಒಂದು ವೇಳೆ ಇರಾನ್ ತೀವ್ರವಾಗಿ ಪ್ರತಿಕ್ರಿಯೆ ನೀಡಿದ್ರೆ ಚೀನಾ ಮತ್ತೆ ರಷ್ಯಾ ಇರಾನ್ಗೆ ರಾಜಕೀಯ ಬೆಂಬಲವನ್ನ ನೀಡಬಹುದು. ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಿದ್ರೆ ಮಿಲಿಟರಿ ನೆರವು ನೀಡುವಂತಹ ಸಾಧ್ಯತೆಯನ್ನು ಕೂಡ ಅಲ್ಲಗಳೆಯೋ ಹಾಗಿಲ್ಲ. ಇದು ಜಾಗತಿಕವಾಗಿ ರಾಜಕೀಯ ಧ್ರುವೀಕರಣವನ್ನ ಇನ್ನಷ್ಟು ಹೆಚ್ಚು ಮಾಡಬಹುದು. ಯೆಮೆನ್ ಹೌತಿ ಬಂಡುಕೋರರು ಕೂಡ ಅಮೆರಿಕದ ಈ ದಾಳಿಗೆ ತೀವ್ರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಅವರು ಈಗಾಗಲೇ ಕೆಂಪು ಸಮುದ್ರದಲ್ಲಿರುವಂತಹ ಅಮೆರಿಕದ ಹಡಗುಗಳನ್ನ ಗುರಿಯಾಗಿಸೋದಾಗಿ ಎಚ್ಚರಿಕೆ ನೀಡಿದ್ದಾರೆ. ಹೌತಿಗಳು ಇರಾನ್ ಬೆಂಬಲಿತ ಬಂಡುಕೋರರಾಗಿದ್ದು, ಅವರ ಈ ಬೆದರಿಕೆಯು ಆ ಪ್ರದೇಶದಲ್ಲಿನ ಭದ್ರತಾ ಪರಿಸ್ಥಿತಿಯನ್ನ ಇನ್ನಷ್ಟು ಸಂಕೀರ್ಣಗೊಳಿಸಬಹುದು. ಇಸ್ರೇಲ್ ಬಯಸಿದ ಹಾಗೆ ನಡೆದಿರುವಂತಹ ಇರಾನ್ ಮೇಲಿನ ಅಮೆರಿಕದ ದಾಳಿಯನ್ನ ಇಸ್ರೇಲ್ ಸ್ವಾಗತಿಸಿದೆ ಮತ್ತೆ ಅಮೆರಿಕದ ಅಧ್ಯಕ್ಷರ ಧೈರ್ಯಶಾಲಿ ನಿರ್ಧಾರ ಅಂತ ಹೊಗಳಿದೆ. ಆದ್ರೆ ಈ ನಡೆಯು ಇಡೀ ಪ್ರದೇಶವನ್ನ ಮತ್ತಷ್ಟು ಅಸ್ಥಿರಗೊಳಿಸಬಹುದು ಅನ್ನುವಂತಹ ಆತಂಕ ಇದೆ. ಇಸ್ರೇಲ್ ಮತ್ತೆ ಇರಾನ್ ನಡುವಿನ ನೆರವು ಸಂಘರ್ಷ ಈಗಾಗಲೇ ಆ ಪ್ರದೇಶದಲ್ಲಿ ಬಹಳ ವರ್ಷಗಳಿಂದ ನಡೀತಾ ಇದ್ದು, ಅಮೆರಿಕದ ನೇರ ಹಸ್ತಕ್ಷೇಪವು ಈ ಸಂಘರ್ಷವನ್ನ ಇನ್ನಷ್ಟು ಅಪಾಯಕಾರಿ ಮಟ್ಟಕ್ಕೆ ಕೊಂಡೊಯ್ಯಬಹುದು. ಅಮೆರಿಕದ ಒಳಗಿನ ರಾಜಕೀಯದಲ್ಲಿ ಈ ದಾಳಿಯು ತೀವ್ರ ವಿಭಜನೆಯನ್ನ ಉಂಟು ಮಾಡಬಹುದು. ರಿಪಬ್ಲಿಕನ್ ಪಕ್ಷದ ಅನೇಕ ನಾಯಕರು ಟ್ರಂಪ್ ಅವರ ಕ್ರಮವನ್ನ ಸಮರ್ಥಿಸಿಕೊಂಡ್ರೆ, ಡೆಮಾಕ್ರೆಟಿಕ್ ಪಕ್ಷದ ಪ್ರಮುಖರು ಇದನ್ನ ಅಸಂವಿಧಾನಿಕ ಮತ್ತೆ ಅಪಾಯಕಾರಿ ಅಂತ ಟೀಕೆ ಮಾಡಿದ್ದಾರೆ. ಸೆನೆಟರ್ ಬರ್ನಿ ಸ್ಯಾಂಡರ್ಸ್ ಅವರಂತವರು ಈ ಒಂದು ದಾಳಿಯನ್ನ ಯುದ್ಧದ ಅಧಿಕಾರವನ್ನ ದೇಶದ ಕಾಂಗ್ರೆಸ್ಗೆ ಮಾತ್ರ ನೀಡಿರುವಂತಹ ಸಂವಿಧಾನದ ಸ್ಪಷ್ಟ ಉಲ್ಲಂಘನೆ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಅಮೆರಿಕದ ಈ ದಾಳಿಯು ಹಲವಾರು ಗಂಭೀರ ಪರಿಣಾಮಗಳನ್ನ ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಇಲ್ಲಿ ಮೊದಲನೇದಾಗಿ, ಇದು ಇರಾನ್ ಮತ್ತೆ ಅಮೆರಿಕದ ನಡುವೆ ನೇರ ಮಿಲಿಟರಿ ಸಂಘರ್ಷವನ್ನ ಹುಟ್ಟುಹಾಕಬಹುದು. ಇದು ಇಡೀ ಮಧ್ಯಪ್ರಾಚ್ಯ ಪ್ರದೇಶವನ್ನ ಪ್ರಕ್ಷುಬ್ಧತೆಗೆ ತಳ್ಳಬಹುದು. ಇನ್ನು ಎರಡನೇದಾಗಿ, ಇರಾನ್ ತನ್ನ ಪರಮಾಣು ಕಾರ್ಯಕ್ರಮವನ್ನ ರಹಸ್ಯವಾಗಿ ಮತ್ತೆ ವೇಗವಾಗಿ ಮುಂದುವರಿಸೋದಕ್ಕೆ ಪ್ರಯತ್ನಿಸಬಹುದು. ಇನ್ನು ಮೂರನೇದಾಗಿ, ತೈಲ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಿ ಜಾಗತಿಕ ಆರ್ಥಿಕ ಬಿಕ್ಕಟ್ಟು ಸೃಷ್ಟಿಯಾಗಬಹುದು. ಇನ್ನು ನಾಲ್ಕನೇದಾಗಿ, ಅಮೆರಿಕವು ಮತ್ತೊಂದು ದೀರ್ಘಕಾಲದ ಮತ್ತೆ ದುಬಾರಿ ಯುದ್ಧದಲ್ಲಿ ಸಿಕ್ಕಾಕೊಳ್ಳಬಹುದು. ಇದು ಅಮೆರಿಕದ ಜಾಗತಿಕ ವರ್ಚಸ್ಸಿಗೆ ಮಾತ್ರ ಅಲ್ಲ, ಈಗಾಗಲೇ ಆಂತರಿಕವಾಗಿ ದುರ್ಬಲಗೊಂಡಿರುವಂತಹ ಅದರ ಆರ್ಥಿಕತೆಗೆ ತೀವ್ರ ಹಾನಿಯನ್ನು ಉಂಟು ಮಾಡಬಹುದು. ಡೊನಾಲ್ಡ್ ಟ್ರಂಪ್ ಅವರ ಇರಾನ್ ಮೇಲಿನ ಈ ದಿಢೀರ್ ದಾಳಿಯು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಒಂದು ಕರಾಳ ಅಧ್ಯಯನವನ್ನ ತೆರೆದಿದೆ. ಇದು ಕೇವಲ ಒಂದು ದೇಶದ ಪರಮಾಣು ಸೌಲಭ್ಯಗಳ ಮೇಲಿನ ದಾಳಿ ಅಲ್ಲ, ಬದಲಾಗಿ ಜಾಗತಿಕ ಶಾಂತಿ ಮತ್ತೆ ಭದ್ರತೆಗೆ ಒಂದು ದೊಡ್ಡ ಸವಾಲು. ಅಮೆರಿಕ ಈ ರೀತಿ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡಿರೋದು ಅಂತಾರಾಷ್ಟ್ರೀಯ ಕಾನೂನು ಮತ್ತೆ ರಾಜತಾಂತ್ರಿಕ ಮಾರ್ಗಗಳನ್ನ ನಿರ್ಲಕ್ಷ್ಯ ಮಾಡಿದಾಗಿದೆ. ಮುಂದಿನ ದಿನಗಳಲ್ಲಿ ಈ ಪರಿಸ್ಥಿತಿ ಹೇಗೆ ಬದಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸಂಘರ್ಷವನ್ನ ತಗ್ಗಿಸಿ ಶಾಂತಿಯುತ ಮಾತುಕತೆಗಳ ಮೂಲಕ ಸಮಸ್ಯೆಯನ್ನ ಪರಿಹರಿಸೋದಕ್ಕೆ ಜಾಗತಿಕ ನಾಯಕರು ತುರ್ತಾಗಿ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಇಲ್ಲದೇ ಇದ್ರೆ ಈ ಪ್ರದೇಶವು ಇನ್ನಷ್ಟು ಹಿಂಸಾಚಾರ ಮತ್ತೆ ಅಸ್ಥಿರತೆಗೆ ತುತ್ತಾಗುವಂತಹ ಅಪಾಯ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.